ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರಾದಂತಹ ನಾರಾಯಣ್ ವಿ ಕೋಪಡೆಯವರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡೋರಿದ್ದಾರೆ. ಅವರ ಜೊತೆ ನಮ್ಮ ರಾಜ್ಯ ಸಮಾಜದ ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷರು ಆದ ಸುರೇಶ್ ಎನ್ ಮೋಳೆಯವರು ಸಹ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವರ ಜೊತೆ ನಮ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದಂತಹ ಶಂಕರ್ ಕಟಾಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ನಮ್ಮ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಮುರಳೀಧರ್ ಆಸನ್ಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ಈಗ ಈ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಾರಾಯಣ ವಿ ಕೋಪಡೆಯವರು ನಡೆಸಿಕೊಡಲಿದ್ದಾರೆ.
ಶಿಲ್ಪಿ ಸಮಾಜ ಬೆಂಗಳೂರು ವಿಲ್ಸನ್ ಗಾರ್ಡನ್ನಲ್ಲಿ ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾವು ಹಿಂದುಳಿದ ವರ್ಗದ ಟು ಎ ವರ್ಗಕ್ಕೆ ಸೇರಿದವರಾಗಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜವು ಹದಿನೈದು ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿದ್ದೇವೆ ನಾವು ಟೋಟಲ್ ಕ್ಷತ್ರಿಯ. ಈ ಒಂದು ಸಂದರ್ಭದೊಳಗೆ ಸರ್ಕಾರಕ್ಕೆ ನಮ್ಮ ಒತ್ತಾಯ ಏನಪ್ಪ ಅಂದ್ರೆ, ನಮ್ಮದು ಟು ಎ ಕೆಟಗರಿ ಇರೋದ್ರಿಂದ ಮತ್ತು ನಮ್ಮ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬಹಳ ವಂಚಿತರಾಗ್ಯವ ನಾವು. ಅದಕ್ಕೆ ಯಾವುದೇ ಕ್ಷೇತ್ರದೊಳಗೆ ನಿಂತರೆ ಆರ್ಸಿ ಬರೋಂಥ ಶಕ್ತಿ ನಮ್ಮ ಸಮಾಜಕ್ಕಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಡ್ಬೇಕು ಅಂತಂದೇಳಿ ನಾವೊಂದು ಒತ್ತಾಯವನ್ನು ಮಾಡ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಐವತ್ತು ಕೋಟಿ ಅನುದಾನವನ್ನು ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತಂದೇಳಿ ಹಕ್ಕನ್ನು ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಲ್ಲ ರಾಜ್ಯದ ತಾಲೂಕುಗಳಲ್ಲಿ ನಾಮದೇವ ನಾಮದೇವ ಸಮುದಾಯ ಭವನಕ್ಕೆ ಸ್ಥಳವನ್ನು ನೀಡಿ ಅದಕ್ಕೂ ಸಹ ಜಮೀನು ನೀಡಿ ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಬೇಕು. ನಮ್ಮ ಇಲ್ಲಿವರೆಗೂ ನಾಮದೇವ ಭವನದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜ್ಗಳು, ಅವನ್ನೆಲ್ಲ ಸ್ಥಾಪನೆ ಮಾಡಲು ನೆರವು ನೀಡಬೇಕು. ನಮ್ಮ ಉದ್ಯೋಗ ನೇಕಾರಿಕೆ ಮತ್ತು ಈ ಬಟ್ಟೆ ಹೊಲಿಯೋದು ಟೇಲರಿಂಗ್ ಕೆಲಸ ಐತಿ, ಆ ಯೋಜನೆಯಡಿ ತರಬೇತಿಯನ್ನು ನೀಡಿ ಸ್ವಂತ ಉದ್ಯಮ ನಡೆಸಲು ಸರ್ಕಾರ ನೆರವು ನೀಡಬೇಕು ಅಂತಂದೇಳಿ ನಾನು ಹಕ್ಕನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ತಾರೀಕು ಇಪ್ಪತ್ತೈದನೇ ತಾರೀಕು ವಿಲ್ಸನ್ ಗಾರ್ಡನ್ನಲ್ಲಿ ನಾವೊಂದು ನಾಮದೇವ ಭವನವನ್ನು ಕಟ್ಟಿದ್ದೇವೆ. ಅದನ್ನು ಉದ್ಘಾಟನೆಯನ್ನು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಹಿಂದುಳಿದ ವರ್ಗಗಳ ನೇತಾರರು, ನಮ್ಮ ಸಮಾಜದ ಅಭಿವೃದ್ಧಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ಆ, ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಭಾಗವಹಿಸ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಾರೆ, ಸಿ ಸಿ ಪಾಟೀಲರು ಭಾಗವಹಿಸ್ತಾ ಇದ್ದಾರೆ, ಸ್ಥಳೀಯ ಶಾಸಕರಾದಂಥ ಗರುಡಾಚಾರ್ ಅವರು ಭಾಗವಹಿಸ್ತಾ ಇದ್ದಾರೆ, ರಾಣೆಬೆನ್ನೂರಿನ ಕ್ಷೇತ್ರದ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡರು ಭಾಗವಹಿಸ್ತಾ ಇದ್ದಾರೆ. ಈ ನಮ್ಮ ಭವನಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಅನುದಾನ ನೀಡಿದಂಥ ಚಲನಚಿತ್ರ ನಟಿಯಾದಂಥ ಮತ್ತು ವಿಧಾನ ಪರಿಷತ್ ಹ- ಹತ್ತು ಲಕ್ಷಗಳನ್ನು ನೀಡಿದಂಥ ಶ್ರೀಮತಿ ಜಯಮಾಲಾ ಅವರು ಭಾಗವಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಆ, ಸಚಿವರಾದಂಥ ಶ್ರೀ ನಾಗರಾಜ್ ಯಾದವ್ ಅವರು ಭಾಗವಹಿಸ್ತಾ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಅವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಮದೇವ್ ಹದಿನೇಳನೇ ಸಂತತಿಯ ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ಸಂಪೂರ್ಣ ಮೂರು ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯಗಳನ್ನು ಪತ್ರಿಕೆಯಲ್ಲಿ ಆಗಲಿ.
ನಾವು ಪಂಢರಪುರದ ಪಾಂಡ್ರಪುರದ ವಾರ್ಕರಿಗಳು. ನಾವು ನಾವು ಯಾವತ್ತೂ ಯಾವಾಗಲೂ ಇನ್ನೊಬ್ಬರಿಗೆ ಹಿಂಗೆ ಅಂದ್ಕೊಂಡು ಹೋಗಿಲ್ಲ. ಬಟ್ ನಾವು ಅವರಾಗೆ ಭಗವಂತನ ಇಚ್ಛೆಯಿಂದ ನಾವೆಲ್ಲ ಜನಾಂಗದವರು ಕೂಡ ಪಾಂಡುರಂಗ ವಿಠ್ಠಲನ ಭಕ್ತರಿದ್ದಾರೆ. Not only Marathas ಅಂತಲ್ಲ, ಬೇರೆಯವರು ಕೂಡ ಪಾಂಡುರಂಗ ವಿಠ್ಠಲ ಅಂತ ನಿಮಗೆ ಗೊತ್ತು. ಭಕ್ತ ಕುಂಬಾರ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಯಾವ ಥರ ಇದ್ದರು ಅಂತ ನಿಮಗೆ ಗೊತ್ತು. ನಮ್ಮ ಸಮಾಜ ಸಣ್ಣ ಸಮಾಜ ಆದರೂ ಭಾಳ ಚೊಕ್ಕವಾದ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಹೋಗುವ ಸಮಾಜ. ನಮ್ಮ ನಾನು ನಾನು ಹಿಂದಿನ ಅಧ್ಯಕ್ಷ ಆಗಿದ್ದೆ, ನಿಕಟಪೂರ್ವ ಅಧ್ಯಕ್ಷ. ನನಗೆ ಕಾರಣ ಗೌರವ ಅಧ್ಯಕ್ಷ ಕಾರಣ ಅಂತ ನಾವು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದ ಮಲ್ಲೇಶ್ವರ ಸಾಗರ್ ಅಧ್ಯಕ್ಷ ಭಾಳ ಚೆನ್ನಾಗಿ ಭವನ ತುಂಬ ಕಷ್ಟಪಟ್ಟು ಭಾಳ ವರ್ಷಗಳ ನಂತರ ನಮ್ಮ ಸರ್ಕಾರ ಸವಲತ್ತುಗಳನ್ನು ಕೂಡ ನೋಡಿದ್ದೀವಿ.
ಈ ಗೌರವ ಈಗ ಗೌರವ ಅಧ್ಯಕ್ಷರು.
ನಮ್ಮ ಮ- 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 ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ನಮ್ಮ ಸಮಾಜದ ಪರವಾಗಿ ಸಂಪೂರ್ಣವಾದ ನಾವು ಭಗವಂತನ ಪ್ರಾರ್ಥಿಸೋದು ಅವರಿಗೆ ನೆನೆಸ್ಕೊಳ್ಳೇಬೇಕು. ನಮಗೆ ಐವತ್ತು ಲಕ್ಷಗಳನ್ನು ಫಸ್ಟು ಕೊಟ್ಟರು, ಇಪ್ಪತ್ತೈದು ಲಕ್ಷಗಳನ್ನ ಕೊಟ್ಟರು. ಬಹುಶಃ ನಿಯರ್ಲಿ ನಿಯರ್ಲಿ ಒಂದು ಕೋಟಿಯಷ್ಟು ಹಣ ದೇಣಿಗೆಯನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಯಾವತ್ತು ಯಾವಾಗಲೂ ಚಿತ್ರ ನಮ್ಮ ನಮ್ಮ ಸರ್ಕಾರಕ್ಕೆ ಚಿರಋಣಿಯಾಗಿದ್ದೀವಿ. ಯಾಕಂದರೆ ಇರೆಸ್ಪೆಕ್ಟಿವ್ ಆಫ್ ಎನಿ ಗೌರ್ಮೆಂಟ್ ಪ್ರತಿಯೊಬ್ಬರು ಕೇಳಿದ, ಇವನ್ ಬೊಮ್ಮಾಯಿಯವರು ಕೂಡ ನಮಗೆ ಎಪ್ಪತ್ತೈದು ಲಕ್ಷ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಕಾರಣ ಅಂತಂದ್ರೆ because financial problem ಇದೆ ಕೊಟ್ಟು ಅದನ್ನು ಕೂಡ ಬಿಡುಗಡೆ ಹಂತದಲ್ಲಿದೆ. ಅದರಿಂದ ನಾ ಆಮೇಲೆ ಇದ್ರ ಜೊತೆ ಜಯಮಾಲಾ ಅವರು, ನಾನು ಸಿಮ್ ನಮ್ಮ ನಿಕಟ ನನ್ನ ಅವರ ಭಾವ ಇದರ ಇದರಲ್ಲಿ ಹತ್ತು ಲಕ್ಷಗಳನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಇದ್ರ ಜೊತೆ ನಮ್ಮ ಆ, ರೇವಣ್ಣ ಅವರು, ಎಚ್ ಎಂ ರೇವಣ್ಣ ಅವರು ಕೂಡ ಐದು ಲಕ್ಷ ಕೊಟ್ಟಿದ್ದಾರೆ. ರಾಮಚಂದ್ರ ಗೌಡರು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ನೆನೆಸ್ಕೊಳ್ಳೇಬೇಕು, ಒಂದು ಭವನ ಕಟ್ಟಬೇಕು ಅಂದ್ರೆ ಇವರೆಲ್ಲರ ಸಹಕಾರದಿಂದ ಮತ್ತು ನಮ್ಮೆಲ್ಲ ಜನ ಕೂಡ ಹತ್ತತ್ರ ನಾವು ಮೂರು ಕೋಟಿ ರೂಪಾಯಿ ಹಣ ನಾವು ಖರ್ಚು ಮಾಡಿದ್ವಿ. ಅದು ಸರ್ಕಾರ ಜಾಗ ಅದು ಕೂಡ ಮೂರು ಕೋಟಿ ಹಣದಲ್ಲಿ ಒಂದೂವರೆ ಒಂದು ಕೋಟಿ ಒಂದೂವರೆ ಕೋಟಿ ಅಷ್ಟು ನಾವು ನಮ್ಮ ಸರ್ಕಾರ ತಗೊಂಡ್ರು ಕೂಡ ಅರ್ಧ ಇನ್ನು ಅರ್ಧ ದುಡ್ಡು ನಾವು ಬಡದಾದರೂ ಮನೆ ಮನೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಸ್ವಂತ ದೇಣಿಗೆ ಇಲ್ಲದೆ ಇನ್ನೊಬ್ರಿಗೆ ತೊಂದರೆ ಕೊಡದೆ ಅಂತ ಭವನ ಕಟ್ಟಕ್ಕೆ ನಮ್ಮ ಕಾರಣಕರ್ತರು ನಾರಾಯಣ ಕೋಪಡೆ ಅವರು, ಶಂಕರ್ ಕಟ್ಟಾಕ್ ಅವರು, ರಾಜೇಶ್ ಅವರು, ನಮ್ಮ ಹೊಸ ನಮ್ಮ ಅಸಲ್ಕರ್ ಅವರು. ಆಮೇಲೆ ನಮ್ಮಲ್ಲಿ ಭಾಳ ಶಿಸ್ತು ಜನ, ನಾವು ಯಾವತ್ತೂ ರಾಜಕಾರಣದಲ್ಲಿ ಇಂಥದೇ ಬೇಕು, ಹೀಗೆ ಬೇಕು, ಅದೇ ಬೇಕು ನಾವು ಕೇಳಿಲ್ಲ. ನಾವು ಖಂಡಿತ ತಮ್ಮ ಮೂಲಕ ತಮ್ಮ ಮೂಲಕ ಮಾಧ್ಯಮ ಇಲ್ಲದೆ ಯಾವುದೇ ಇಲ್ಲ, ಮಾಧ್ಯಮದವರ ಮೂಲಕ ತಾವೇ ಸರ್ಕಾರಕ್ಕೆ ನಮ್ಮ ಬಗ್ಗೆ ಒಂದು ಪರಿಚಯ ಮಾಡಿ ವಾರ್ಕರಿ ಸಮುದಾಯದವರಿಗೆ ನಮಗೆ ಒಂದು ಜಾಗ ಕೊಡುವಂಥದ್ದು, ಯಾವುದೇ ವಿಧಾನ ಪರಿಷತ್ ಎಂ ಎಲ್ ಸಿನೋ, ಇನ್ನು ಬೋರ್ಡ್ ಚೇರ್ಮನ್ಗಳು, ಇನ್ಯಾವುದೇ ಥರ ಎಮ್ ಎಲ್ ಎಗಳು, ಯಾಕಂದ್ರೆ ನಮಗೆ ಸಮೂಹನ ಸಂಘಟನೆ ಮಾಡೋ ಶಕ್ತಿ ನಮ್ಮಲ್ಲಿದೆ. ನಮ್ಗೆ ಇರೆಸ್ಪೆಕ್ಟ್, ನಾವು ಯಾವ ಕ್ಯಾಸ್ಟ್, ನಮಗೆ ಜಾತಿ ಗೀತಿ ಏನೂ ಇಲ್ಲ, ನಾವು ಎಲ್ಲ ಜಾತಿಗಳನ್ನ ಜನಾಂಗ. ಆಮೇಲೆ ಕರ್ನಾಟಕದಲ್ಲಿ ನಾವು ಮರಾಠಿಗರಲ್ಲಿ, ಕರ್ನಾಟಕದ ಮರಾಠಿಗರಿಗೆ ಯಾವತ್ತೂ ನಾವು ಸಪೋರ್ಟ್ ಮಾಡ್ತಿದ್ವಿ. ನಾವು ಕನ್ನಡಿಗರು, ಕನ್ನಡಿಗ ಮರಾಠಿಗರು ಯಾವತ್ತು ಅದನ್ನ ಮಾಡ್ತಾರೋ ತಪ್ಪು ಅಂತ ಕೂಡ ನಾವು ಯಾವತ್ತೂ ಯಾವಾಗ ಕನ್ನಡದ ನೆಲ ಜಲ ಭಾಷೆ ವಿಚಾರದಲ್ಲಿ ನಾವು ಸಪೋರ್ಟ್ ಮಾಡ್ಕೊಂಡು ಮುಂದೂ ಕೂಡ ಸಪೋರ್ಟ್ ಮಾಡ್ತೀವಿ. ಎಂ ಯು ಎಸ್ ದವರು ಮಾಡೋದಕ್ಕೆ ನಾನು ಈಗಾಗಲೇ ಪತ್ರಿಕಾಗೋಷ್ಠಿ ಹೇಳಿದೆ, ಅದು ಮಾಡ್ತಾರೆ ಧಿಕ್ಕಾರ ಕೂಡ ಹೇಳಿದೆ. ಅಂತ ಸಂದರ್ಭ ಬಂದಾಗ ನಾವು ಕೂಡ ಕನ್ನಡಿಗರು, ಕನ್ನಡಿಗರದ ನಾವು ಮರಾಠಿಗರು ನಮ್ಮನೇಲಿ ಭಾಷೆಗಳು ನಮ್ಮನೇಲಿ ಮಾತಾಡ್ತಾ ಹೊರತು ನಾವು ಹೊರಗಡೆ ಬಂದಾಗ ಕನ್ನಡಿಗರು ಅಂತ ವಿಚಾರ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಸಹಕಾರ ನಮ್ಮ ಭವನದ ಮೇಲೆ. ಅವತ್ತು ಮುಖ್ಯಮಂತ್ರಿಗಳು ಸಾಕಷ್ಟು ಗಣ್ಯ ವ್ಯಕ್ತಿಗಳು ಬರ್ತಾರೆ, ತಾವು ಕೂಡ ನಮಗೆ ಮಾಧ್ಯಮದ ಮೂಲಕ ಪತ್ರಿಕೆ ನಿಮ್ಮ ಪ್ರಿಂಟ್ ಮೀಡಿಯಾದ ಮೂಲಕ ಇರೋದು ಪಾಂಡುರಂಗ ಇವತ್ತಿನ ರಾಮದೇವರ ನಿಮ್ಮ ನಾನು ಒಂದ್ಸಲ ಇದಕ್ಕೆ ಹೋಗಿದ್ದೆ ಅಮೃತ್ಸರಿಗೆ. ನಾವು ಪಂಢರಪುರದ ಪಾಂಡ್ರಪುರದ ವಾರ್ಕರಿ ಅಂದಷ್ಟೇ ನಮಗೆ ಅಲ್ಲಿ ಕ್ಯೂನಲ್ಲಿ ನಿಲ್ಲಿಸಲಿಲ್ಲ ಅವರು. ಅವರು ಸಿಕ್ಕ ಜನಾಂಗದವರು ಕೂಡ ನಮಗೆ ಡೈರೆಕ್ಟಾಗಿ ಮುಂದೆ, ಯಾಕಂದ್ರೆ ನಾಮದೇವರ ಬಗ್ಗೆ ಅಷ್ಟು ದೊಡ್ಡ ಗೌರವ ಇದೆ. ಅದರಿಂದ ನಮಗೆ ಯಾವುದೇ ಥರ ಜಾತಿ ಇಲ್ಲ. ಆದರೆ ನಾವು ಆ ಸಂತತಿ ಹುಟ್ಟರಿಂದ ತಮ್ಮ ಮೂಲಕ ಮಾಧ್ಯಮದ ಮೂಲಕ.
ಇವತ್ತು ಭಕ್ತಿ ಪರಂಪರೆಯ, ಸಂತ ಪರಂಪರೆಯ ಸಮಾಜ. ಇವತ್ತು ಧಾರ್ಮಿಕ ಮನೋಭಾವನೆ ಇಟ್ಕೊಂಡು ಟೈಲರಿಂಗ್ ವೃತ್ತಿಯನ್ನು ನಡೆಸ್ಕೊಂಡು ಇನ್ನಿತರೆ ವರ್ಗದ ಎಲ್ಲ ಜನರನ್ನ ಪ್ರೀತಿ ಪಾತ್ರರಾಗಿ ನೋಡ್ತಾ ನಮ್ಮ ಸಮಾಜ ಇವತ್ತು ಮುಂದೆ ಬರ್ತಾ ಇದೆ. ಅದರಲ್ಲಿ ಅನೇಕ ಸರ್ಕಾರದ ಸವಲತ್ತುಗಳನ್ನು ಕೂಡ ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂಡಿದ್ದೇವೆ. ರಾಜಕೀಯ ಪ್ರಾತಿನಿಧ್ಯ ಬೇಕು. ನಮ್ಮ ಹಿರಿಯರಾಗಿರ್ತಕ್ಕಂಥ ಎನ್ ಎಂ ಸುರೇಶ್ ಅವರು ಅವರು ಕೂಡ ಇವತ್ತು ಈ ಪ್ರಾತಿನಿಧ್ಯಕ್ಕೆ ಅರ್ಹರು. ಅದೇ ರೀತಿ ಶ್ರೀ ನಾರಾಯಣ್ ಕೋಪರ್ಡೆ ಅವರು ನಮ್ಮ ಅಧ್ಯಕ್ಷರು, ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರು, ಧಾರವಾಡ ಮೂಲತಃ ಧಾರವಾಡದವರು. ಅವರು ಕೂಡ ಸಮಾಜ ಸೇವೆಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು. ಇನ್ನೂ ಅನೇಕ ಜನ ಹಿರಿಯರು ನಮ್ಮ ಸಮಾಜದಲ್ಲಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ಒಂದು ಅಭಿಲಾಷೆ ಕೂಡ ನಮ್ಮ ಸಮಾಜದಾಗಿದೆ. ನಾನು ಒಂದು ಕಳಕ ಎಲ್ಲ ವಿಷಯಗಳನ್ನು ಈಗಾಗಲೇ ಎನ್ ಎಂ ಸುರೇಶ್ ಅವರು ಮತ್ತು ನಾರಾಯಣ್ ಕೋಪರ್ಡೆ ಅವರು ತಿಳಿಸಿದ್ದಾರೆ. ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ, ಈ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತು.
ಬರಬೇಕು. ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದು ಹನ್ನೆರಡು ಗಂಟೆ ಹತ್ತು ಹತ್ತುವರೆಯಿಂದ ಮುಖ್ಯಮಂತ್ರಿಗಳು ಉದ್ಘಾಟನೆ ಸ- ಸಮಾರಂಭ ಇರೋದ್ರಿಂದ ದಯವಿಟ್ಟು ತಾವೆಲ್ಲರೂ ಭಾಗವಹಿಸಬೇಕು ಅಂತ. ಇಪ್ಪತ್ತ್ಮೂರು ಬೆಳಿಗ್ಗೆ ಸರ್.